અમર સરા જય જય ઓ દહોત વલ્લા હસ દેગિલો મુડવા કે ગોડ કે દાઈ કામ કેલો મુડવા કે ગોડ કે દાઈ કામ કેલો હરવે હંબે કરા ગુરવે હંબે કરા સૈમ હરવે હંબે કરા ગુરવે હંબે કરા ಬಂದನಗಳಲ್ಲ ನೀನು ಕಲಚಿದೆ ಕಾರ್ಯಕಾರ ನಗಳನ್ನು ಹುಡುಕಿದೆ ಬಂದನಗಳೆಲ್ಲ ನೀನು ಕಲಚಿದೆ ಕಾರ್ಯಕಾರ ನಗಳನ್ನು ಹುಡುಕಿದೆ ವಿವೇಕದ ಕಣ್ಣು ತರಿಸದೆ ಸಂಭ್ರಾಟಿಯ ವರದಿ ಹುಡಿದೆ ಸಂಭ್ರಾಟಿಯ ವರದಿ ಹುಡಿದೆ ಅರುವೆ ಅಂಬೇಡ್ಕರ ಗುರುವೆ ಅಂಬೇಡ್ಕರ ಅರುವೆ ಅಂಬೇಡ್ಕರ್ ಅಂಬೇಡ್ಕರ ಅರುವೆ ಅಂಬೇಡ್ಕರ जय बोलो डॉक्टर बाबा साहेब अम्बेडकर गए जय बोलो डॉक्टर बाबा साहेब अम्बेडकर गए जय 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 ಬಂದೆ <laughs> आना तो उत्तर पे इंडी होके इंदिरा इंडी पे बताता भीम ज्योति हिड तो बननी क्रांतिक हल्ला मलगिदे भीम ज्योति हिड तो बननी क्रांतिक कौटिक अंतर होगी रे ऐ अंबेडकर वादा जिंदाबाद अंबेडकर वादा जिंदाबाद अंबेडकर वादा जिंदाबाद दलित हिंदुनता जनर हाइकेतन सार हुआ दलित ಅಂಬೇಡ್ಕರ್ ಸಂವಿಧಾನದ ಪೀಠಿಕೆಯನ್ನ ಓದೋದ್ರ ಮುಖಾಂತರ ಎಲ್ರೂ ಕೈ ಚಾಚಿ ಸಂವಿಧಾನ ಪೀಠಿಕೆಯನ್ನ ಹೇಳ್ಬೇಕು ಭಾರತದ ಸಂವಿಧಾನ ಪೀಠಿಕೆ ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವುದಂತೆ ಮಾಡಕ್ಕಾಗಿ ವ್ಯಕ್ತಿ ಗೌರವ ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಶಾಸನವಾಗಿ ಪೆಟ್ನಾಡ್ ಮಾಡ ಈ ದಿನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥ ದಿನ ಅಂತ ಹೇಳ್ಬೋದು ನಮ್ಮ ತಾಲೂಕಿನ ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ದಲಿತ ಸಂಘಟನೆ ಮುಖಂಡರು ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನ ಒಟ್ಟುಗೂಡಿ ಇದನ್ನು ಓದಿ ಮುಖಾಂತರವಾಗಿ ಸಂವಿಧಾನ ಪೀಠಿಕೆಯನ್ನು ಓದೋ ಮುಖಾಂತರವಾಗಿ ಸರಳವಾಗಿ ಹಾಗೂ ವಿಜೃಂಭಣೆಯಾಗಿ ಸರಳತೆಯಿಂದ ಕೂಡಿದ ತುಂಬ ಅತ್ಯುನ್ನತವಾಗಿ ನಾವೆಲ್ಲ ಸೇರಿ ಇವತ್ತು ವಿಶೇಷವಾದ ದಿನ ಅಂತಂದರೆ ಬೆಳೆ ಎಲ್ಲ ಒಂದು ಕಾರ್ಯಕ್ರಮವನ್ನು ಬರೀ ನಾಯಕರು ಮಾತ್ರ ಸೇರಿ ನಾವು ಮಾಡ್ತಾ ಇದ್ವಿ ಆದರೆ ಇವತ್ತು ವಿಶೇಷ ಏನಂತಂದರೆ ಎಲ್ಲ ನಮ್ಮ ಡಿಗ್ರಿ ಕಾಲೇಜಿನ ಮಕ್ಕಳ ಜೊತೆ ಸೇರಿ ಕಾರ್ಯಕ್ರಮವನ್ನು ಆಚರಿಸಿ ಮಾಡೋದು ಇವತ್ತು ಅರ್ಥಗರ್ಕವಾಗಿದೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಮತ್ತು ನಮ್ಮ ಹಕ್ಕುವನ್ನು ಎತ್ತಿರ್ತಕ್ಕಂಥ ದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು ಆಚರಣೆ ನಾವು ಬರತಕ್ಕಂಥ ಪರಿಸ್ಥಿತಿ ಇರಲಿಲ್ಲ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಂತ ನಾವು ಮತ್ತು ನಮ್ಮ ತಹಸೀಲ್ದಾರ್ ಮತ್ತು ನಮ್ಮ ಇಒ ನಾವೆಲ್ಲ ಸೇರಿ ನಮ್ಮೆಲ್ಲ ಕೌಸ್ಟರ್ ಸೇರಿ ನಮ್ಮ ಅರಿಷ್ಟ ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಕ್ಕಂಥ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದೀವಿ ಈ ಪ್ರಜಾಪ್ರಭುತ್ವ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಮುಂದಿನ ದಿವಸ ಅತಿ ಹೆಚ್ಚು ಕಾರ್ಯಕ್ರಮಗಳು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ದಲಿತ ಒಕ್ಕೂಟಗಳಿಗೆ ಹೇಳ್ತಾ ನೆಕ್ಸ್ಟ್ ಮಂತ್ ಅಕ್ಟೋಬರ್ ಸೆಕೆಂಡ್ ವೀಕು ಮಾನ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಅವರು ಕೂಡ ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ ಇದೇ ಅಕ್ಟೋಬರ್ ನಾವೆಲ್ಲ ಕೂತ್ಕೊಂಡು ಡೇಟ್ ಫಿಕ್ಸ್ ಮಾಡಿ ಆ ಡೇಟ್ನ ತಂದು ಅಂಬೇಡ್ಕರ್ ಭವನವನ್ನು ಕಟ್ಟುವ ಮುಖಾಂತರವಾಗಿ ಹಾಗೂ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮರು ಏನು ನವೀಕರಣ ಮಾಡೋ ಮುಖಾಂತರವಾಗಿ ಈ ತಾಲೂಕಿಗೆ ಒಳ್ಳೇದಾಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಧ್ಯಮಿಸ್ಥರು ಮತ್ತು ಎಲ್ಲ ಪತ್ರಿಕರ್ಷರು ಕೂಡ ನಮ್ಮ ಜೊತೆಗೂಡಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟು ನನ್ನ ಮಾತು ಮುಗಿಸಿ ಮಾಡ್ತಾ ಇದ್ದೀವಿ ಎಲ್ಲರಿಗೂ ಒಳ್ಳೇದಾಗಲಿ